ಬಾಗಲಕೋಟೆ ವೀಣಾ ಕಾಶಪ್ಪನವರು ಅಸಮಾಧಾನಗೊಂಡಿದ್ದಾರೆ.
ನೋಡಿ, ಈಗಾಗಲೇ ಅವರ ಪತಿಯವರು ವಿಜಯಾನಂದ ಕಾಶಪ್ಪನವರು ಮೀಟಿಂಗಿನಲ್ಲಿ ಭಾಗವಹಿಸಿದ್ದಾರೆ. ನಾನು ಬೆಂಬಲವನ್ನು ವ್ಯಕ್ತ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಮತ್ತು ಅದನ್ನು ಕೂಡ ಅವ್ರು ಹೇಳಿದ್ದಾರೆ, ನಮ್ಮ ಮನೆಯವ್ರನ್ನು ಕೂಡ ಸ್ವಲ್ಪ ನೋವಿದೆ, ಈಗ ಸ್ವಲ್ಪ ಸಮಯ ತೆಗೆದುಕೊಳ್ತದೆ, ಅವರು ಕೂಡ ಸರಿ ಆಗ್ತಾರೆ ಅಂತ ಹೇಳಿ ವಿಜಯಾನಂದ್ ಅವರು ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ನಿರಂತರವಾಗಿ ಅವ್ರ ಜೊತೆ ಸಂಪರ್ಕದಲ್ಲಿದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ.
ಸರ್, ಇವತ್ತಿನ ಸಭೆಯಲ್ಲಿ ಏನೆಲ್ಲ ಟಾಸ್ಕ್ ಕೊಟ್ರ ಸರ್?
ಆ ಇವತ್ತಿನ ಸಭೆಯಲ್ಲಿ ಜನರಲ್ ಆಗಿ ಇವತ್ತು ದಿವಸ ಜನರಲ್ ಆಗಿ ಇವತ್ತು ದಿವಸ ಏನೇನು ನಾವು ಯಾವ ರೀತಿ ಚುನಾವಣೆ ಎದುರಿಸಬೇಕು, ನಮ್ಮ ಮುಂದಿರುವಂತ ನಾವು ಕಾಂಗ್ರೆಸ್ ಪಕ್ಷದ ಮಾಡಿದಂತ ಗ್ಯಾರಂಟಿಗಳ ಬಗ್ಗೆ, ಆ ಬಿಜೆಪಿಯ ವೈಫಲ್ಯಗಳ ಬಗ್ಗೆ, ಇದರೆಲ್ಲ ಬಗ್ಗೆ ಚರ್ಚೆ ಆಗಿದೆ. ಇವತ್ತು ದಿವಸ ವಾತಾವರಣ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಅನುಕೂಲವಾಗಿದೆ. ನಾವು ಕನಿಷ್ಠ ಪಕ್ಷ ಇಪ್ಪತ್ತು ಸೀಟ್ಗಳನ್ನ ಗೆಲ್ಲುವಂತ ಎಲ್ಲಾ ರೀತಿಯ ಸಾಧ್ಯತೆಗಳಿದಾವೆ. ಅದಕ್ಕಿಂತ ಜಾಸ್ತಿ ಆಗ್ಬೋದು ಅನ್ನೋದು ಕೂಡ ಇವತ್ತು ದಿವಸ ಅಂದಾಜನ್ನ ಮುಖ್ಯಮಂತ್ರಿಗಳು, ಕೆಪಿಸಿಸಿ ಅಧ್ಯಕ್ಷರು ಇದು ಮಾಡಿದ್ರೆ. ಆ ದಿಶೆಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ದಿವಸ ನಾವು ಕೆಲಸ ಮಾಡಬೇಕಾಗಿತ್ತು ಮಾಡಿ ಮತ್ತು ನಮ್ಮ ಗ್ಯಾರಂಟಿಗಳ ಬಗ್ಗೆ, ನಮ್ಮ ಬಗ್ಗೆ ಇವತ್ತು ಜನರ ಹತ್ರ ಇವತ್ತು ದಿವಸ ನಾವು ಹೋಗಿ ಅದನ್ನ ಮತ ಪರಿವರ್ತನೆ ಮಾಡಬೇಕು. ಆ ಜೊತೆಗೆ ಬಿಜೆಪಿಯ ಏನು ವೈಫಲ್ಯಗಳಿದಾವೆ ಈಗ, ಆ ವೈಫಲ್ಯಗಳನ್ನು ಕೂಡ ಜನರಿಗೆ ತಿಳಿಸುವಂತದ್ದು ಆಗ್ಬೇಕು ಅಂತ ಜನರಲ್ ಆಗಿ ಬ್ರಾಡರ್ ಆಗಿ ಇವತ್ತು ದಿವಸ ಕೆಲಸ ಆಗಿದೆ.
ಸರ್, ಈಗ ಅಸೆಂಬ್ಲಿ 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 ಚುನಾವಣೆಯಲ್ಲಿ ವೀರಶೈವ ಲಿಂಗಾಯತ ಮತಗಳು ಒಂದಷ್ಟು ಕಾಂಗ್ರೆಸ್ ವಾಲಿದ್ವು. ಈಗ ಆ ಮತಗಳು ಕಾಂಗ್ರೆಸ್ನಲ್ಲೇ ಉಳ್ಕೊಂತವ ಅಥವಾ ಹೇಗೆ ಸರ್? ಉಳು ಹಿಡಿದಿಟ್ಕೊಳ್ಳೋ ಪ್ಲಾನ್ ಏನು?
ಇನ್ನು ಇನ್ನೂ ಹೆಚ್ಚಿಗೆ ಆಗ್ತವೆ.
ಸರ್, ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ಕುಮಾರಸ್ವಾಮಿ ಅವರಿಂದ ಹಿಡಿದು ಬಿಜೆಪಿ ಅವರೆಲ್ಲರೂ ಟೀಕೆ ಮಾಡ್ತಿದ್ದಾರೆ. ಲೋಕಸಭೆ ಚುನಾವಣೆ ಆದ ಬಳಿಕ ಮುಂದುವರಿಯಲ್ಲ ಗ್ಯಾರಂಟಿ ಸ್ಕೀಮು ಅನ್ನೋದು.
ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲಿವರೆಗೆ ಮುಖ್ಯಮಂತ್ರಿಗಳು ಅದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಮತ್ತು ನಾವು ಕೂಡ ಈಗ ಸ್ಪಷ್ಟವಾಗಿ ನಿಮ್ಗೆ ಹೇಳ್ತಾ ಇದ್ದೀವಿ, ಕಾಂಗ್ರೆಸ್ ಸರ್ಕಾರ ಐದು ವರ್ಷ ಇವತ್ತು ದಿವಸ ನಿಶ್ಚಿತವಾಗಿ ಅಧಿಕಾರದಲ್ಲಿರುತ್ತೆ. ತದನಂತರ ಮತ್ತೆ ಅಧಿಕಾರಕ್ಕೆ ನಾವು ಬರ್ತೀವಿ. ಐದು ವರ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಬರ್ತಾರೆ. ನಿರಂತರವಾಗಿ ಯಾವುದನ್ನು ಕೂಡ ಸ್ವಲ್ಪನೂ ಕೂಡ ಬದಲಾವಣೆ ಮಾಡದೆ ಇವತ್ತು ಗ್ಯಾರಂಟಿಗಳನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ. ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಇವತ್ತು.
ರಾಷ್ಟ್ರೀಯ ನಾಯಕ ಸರ್, ರಾಷ್ಟ್ರೀಯ ನಾಯಕರು ಯಾರು ಬರ್ತಾರಾ ಸರ್? ರಾಷ್ಟ್ರೀಯ.